ತುಕೋಬರಾಯರು ಒಬ್ಬರೇ. ಇದು ಎಲ್ಲ ಪುರಾಣ ಒಳಗೆ ಒಂದ ದೃಷ್ಟಾಂತ. ಉಳುಕಿದವ್ರು ಯಾರಿಗೂ ಹೋಗಕ್ಕಾಗಿಲ್ಲ, ಆಗುವುದಿಲ್ಲ. ವೈಕುಂಠನ್ರಿ, ಬೇಕಾ ಸ್ವರ್ಗನ್ರಿ, ಬೇಕಾ ಕೈಲಾಸನ್ರಿ, ಯೋಗಿಗಳು ಅದಕ್ಕೆ ಮುಕ್ತಿ ಅಂತ ಎಲ್ಲ ಒಂದ. ದೇಹ ಬಿಟ್ಟು ಆದ್ರೈತಿ ದೇಹ ಬಿಡಬೇಕಾಕೈತಿ ಮೊದಲು, ಈ ಜೀವನ ಕಳ್ಕೋಬೇಕಾಕೈತಿ. ಯಾಕ ರಗಡ್ ಫೋಟೋಗಳು ಇರ್ತಾವ ನಮ್ಮ ನಿಮ್ಮ ಎಲ್ಲಾರು ದೊಡ್ಡ ದೊಡ್ಡ ಫೋಟೋ ಮಾಡಿಸಿರ್ತೇವೆ ಚಂದಾಗಿ, ಇಲ್ಲ ದೊಡ್ಡ ದೊಡ್ಡ ಬ್ಯಾನರ್ ಮಾಡಿಸಿರ್ತೇವೆ. ಅದ್ರ ಬುಡಕ್ಕೆ ಯಾವಾರ ವೈಕುಂಠ ವಾಸಿ ಅಂತ ಹಾಕ್ತೇವೇನ? ಹಾಕ್ತೇವೇನ್ರಿ? ಸ್ವರ್ಗಸ್ಥ ಅಂತ ಹಾಕ್ತೇವೇನ? ಕೈಲಾಸ ವಾಸಿ ಅಂತ ಹಾಕ್ತೇವೇನ? ಇಲ್ಲ ನಮ್ದು ಶ್ರೀ ರಾಜಮಾನ್ ರಾಜಶ್ರೀ ಏನೇನೇನೇನೇನೇನು ಹಾಕ್ತೇವೆ ಖರೆ, ಇದನ್ನ ಯಾಕೆ ಹಾಕುದಿಲ್ಲ? ಇನ್ನ ನೀ ಅದಿ ತಮ್ಮ, ನೀ ಅದಿ. ಎರಗಡೆ ದೊಡ್ಡ ಬ್ಯಾನರ್ ಮಾಡಿಸಿರ್ತೇವೆ, ರಗಡ್ ಫೋಟೋಗಳು ತರಿಸಿರ್ತೇವೆ. ವೈಕುಂಠ ವಾಸಿ ಅಂತ ಯಾರು ಇನ್ನ ಮಟ್ಟ ಹಾಕಿಲ್ಲ, ಹಾಕುವುದಿಲ್ಲ. ವರ್ಮೇನು ಅಂತಂದ್ರ ವರ್ಮೇನಂತಂದ್ರ ಈ ವೈಕುಂಠಕ್ಕೆ ವಾಸಿ ಆಗಬೇಕಾದ್ರ, ವೈಕುಂಠಕ್ಕೆ ಹೋಗ್ಬೇಕಾದ್ರ ಈ ದೇಹ ಹೋಗ್ಬೇಕಂದ್ರ ಫಸ್ಟ್ ಹೇಳಬೇಕಂದ್ರ ಸಾಯ್ಬೇಕು. ಸಾವು ಇಲ್ಲ ಇವು ಯಾವೂ ಸಿಗುವುದನ್ನ ಇಲ್ಲ. ಯಾರಿಗೆ ಅನುಕೂಲ ಆಕತ್ರಿ? ಅಲ್ಲ, ತುಕೋಬರಾಯರ ತಮ್ಮ ಇಡೀ ಕುಟುಂಬಕ್ಕೆ ಹೇಳಿದ್ರು, ವೈಕುಂಠಕ್ಕೆ ಹೋಗ್ಕನಿ ಬರ್ತೀರೇನ, ವೈಕುಂಠಕ್ಕೆ ಹೋಗ್ಕನಿ ಬರ್ತೀರೇನ ಅಂತಂದ್ರೆ ಯಾರು ಹೋದ್ರಿ? ಯಾರೂ ಹೋಗ್ಲಿಲ್ಲ. ಅದನ್ನ ಬೆಳೆಸುದಿಲ್ಲ ಈಗ. ಯಾಕಂದ್ರೆ ವೈಕುಂಠಕ್ಕೆ ಹೋಗ್ಬೇಕಾದ್ರೆ ಎಲ್ಲಾರು ಗೊತ್ತಾಕತಿ ಸಾಯ್ಬೇಕಂತ ಹೇಳಿ. ಆಗ ಮರಹ ಬೋಲುನ ಸಹತಿ ಆಣಿ ಮೇಲಿಯ ತರಿ ರಡತಿ असते जात गिळती गहिंसपणे दद्दुर सापे गिणजतो आहे उभा की तो मासिया वेंटाळी जीवा. ಯಾಕ ಪರಮ ಪೂಜ್ಯ ಜ್ಞಾನೇಶ್ವರ ಮೌಲ್ಯ ಬಹಳ ಸ್ಪಷ್ಟ ನಿರೂಪಣೆ ಕೊಡ್ತಾ ಇದ್ದಾರೆ. ಸಾಯ್ ಅಂದ್ರೆ ಸಿಟ್ಟು ಬರ್ತೈತಿ. ವೈಕುಂಠ ಹೆಂಗ ಸಿಗಬೇಕ್ರ ನಮಗೆ? ಸಾಯ್ ಅಂದ್ರ ಸಿಟ್ಟು ಬರ್ತೈತಿ. ಆಗ ಮರಹ ಬೋಲು ನ ಸಹತಿ ಮೌಲ್ಯವರು ಹೇಳ್ತಾ ಇದ್ದಾರೆ. ಇನ್ನು ನಮಗೆ ವೈಕುಂಠ ಸಿಗಂದ್ರೆ ಹೆಂಗೆ ಸಿಗಬೇಕು? ಇದನ್ನೆಲ್ಲ ವಿಚಾರ ಮಾಡಿದಂತ ಯಾವ ಪುಂಡಲೀಕರಾಯರು, ಪುಂಡಲೀಕರಾಯರು ಏನ್ ಮಾಡಿದ್ರ ಅದ ವೈಕುಂಠ ತಂದು ಇಲ್ಲಿ ಇಟ್ಟು ಬಿಟ್ರ ಪಂಡರಪುರದ. ಅದ ಬಾಬಾ ಸಾಹೇಬ್ರ ಇವತ್ತೆ ಮಾವುಲಿ ಅವ್ರ ರೀತಿ ಏನೈತಿ, ಅದೇ ಪಂಡರಪುರ ತಂದೈತಿ, ಮುನವಳ್ಳಿ ಆಗ್ತಾ ಇತ್ತು, ಸವದತ್ತಿ ಆಗ್ತಂದಿಟ್ಟು ಶಂಕರಣ್ಣನ ಮನೆ. ವೈಕುಂಠ ವೈಕುಂಠ ಅಂತಂದ್ರೆ ಏನ್ರಿ? ಯಾಕಂದ್ರೆ ಅದ್ರ ಬಗ್ಗೆ ಮಾವುಲಿಯವರು ಬಹಳ ವಿಸ್ತಾರ ಮಾಡ್ತಾರೆ.
ಇರ್ಲಿ. ಯಾಕಂತಂದ್ರೆ ಆ ವೈಕುಂಠ ಹೋಗಾಕ ಆಗುವುದಿಲ್ಲ, ಸತ್ತ ಮ್ಯಾಲ ಹೋಗುವಂತ ವೈಕುಂಠ ಬ್ಯಾಡ ಅಂತ ಹೇಳಿ ಜೀವಂತ ಇದ್ದಾಗ ವೈಕುಂಠ ನೋಡ್ತೀವಿ ಅಂತ ಹೇಳಿ ಇವತ್ತ ಪಂಢರ್ಪುರ್ಗೆ ಏನೈತಿ ಅದೇ ವೈಕುಂಠನ್ನ, ಅದೇ ಪಂಡ ಪಾಂಡುರಂಗ ಪರಮಾತ್ಮನ್ನ ಪಂಢರ್ಪುರದಾಗ ತಂದಿಟ್ರ ಅಂತ ಹೇಳಿ ನಮ್ಮ ನಿಮ್ಮೆಲ್ಲರಿಗೈತಿ ಹೋಗಾಕ ಸರಳ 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 ಸಾಧ್ಯ. ನಡ್ಕೊಂತ ಹೋಗ್ತೀವಿ, ಕಾರ್ ಗಾಡ್ಯಾಗ ಹೋಗ್ತೀವಿ, ರೈಲ್ವೇದಾಗ ಹೋಗ್ತೀವಿ. ಅಲ್ಲ ಮುಂಜಾನೆ ಹೋದವ್ರ ದರ್ಶನ ಮಾಡ್ಕೊಂಡು ಸಂಜೆಗೆ ಹೊಳ್ಳಿ ಬರ್ತೀವಿ. ಎಷ್ಟು ಅನುಕೂಲ ರೀ. ಇನ್ನು ಕಾರ್ತಿಕದೊಳಗೆ ಐತಿ ಇಪ್ಪತ್ತು ದಿವಸ ಐತಿ, ನಡ್ಕೊಂತ ಹೋಗ್ತೀರಿ ನೀವು. ಅರ್ಜೆಂಟ್ ಇದ್ದವ್ರು ಹೇಳಿ ನಿಮ್ ಕಾರ್ ಗಾಡಿ ಹೋಗ್ತೀರಿ, ಬಸ್ನ್ಯಾಗ ಹೋಗ್ತೀರಿ, ರೈಲ್ವೇದಾಗ ಹೋಗ್ತೀರಿ. ಎಷ್ಟು ಸಗರಳ ಹಿತ್ತಲ ಮನಿ ಪಂಢರಪುರ ಮಾಡಿ ವೈಕುಂಠ ಮಾಡಿಟ್ಟ.
ಅಧಿಕಾಕ್ಷರಾನೇಕ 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 ವೈಕುಂಠ ಮನೆ ತೂಕ ವೈಕುಂಠ ಮನೆ ತೂಕ ಧನ್ಯ ಧನ್ಯ ಜಗಿಟಾವ ಧನ್ಯ ಧನ್ಯ ಜಗಿಟಾವ.
ಯಾವ ತುಕೋರ ಹೇಳ್ತಾರ ಧನ್ಯಪ್ಪ ಧನ್ಯ ಅಂತ ಹೇಳ್ತಾರೆ. ಯಾರಿಗೆ? ಪುಂಡಲೀಕರಾಯರು ಧನ್ಯ ಮಾಡಿ. ಯಾಕ? ಭೂಮಿನ ವೈಕುಂಠ ತಂದ್ ಮಾಡಿಬಿಟ್ರು. ಭೂಮಿನ ಏನೈತಿ ವೈಕುಂಠ ಮಾಡಿಬಿಟ್ರು. ಯಾವುದು ಪಂಢರ್ಪುರ್ನ ವೈಕುಂಠ ಮಾಡಿಬಿಟ್ರು. ಅದಕ್ಕೆ ಧನ್ಯ ಧನ್ಯ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತಿನ ದಿವಸ ಯಾವ ಸದ್ಗುರು ತುಕೋರಾಯ ಹೇಳಬೇಕಾದ್ರೆ, ಯಾಕೆ ನಾವು ಅಟ ರೀಲ್ ಓಡಿಸ್ಬೇಕಾಗ್ತದೆ, ಯಾಕಂದ್ರೆ ಈಗಾಗಲೇ ಟೈಮ್ ಆಯ್ತು, ಅರ್ಧ ತಾಸು ನಮ್ಮ ಪೂರ್ಣ ತಾಸು ಇರ್ಲಿ, ಅದು ಒಂದು ಸೇವಾನ ಐತಿ. ಯಾಕಂತಂದ್ರೆ ಏನ್ ಮಾಡಿದ್ರು ಇನ್ನು ಪುಂಡ್ಲಿಕರಾಯರು ಯಾರು, ಪಾಂಡುರಂಗ ಯಾರು, ಅವ್ರು ಮಾಡಿದ್ ಹೆಂಗ, ಯಾಕ, ಎದ್ರ ಸಲುವಾಗಿ, ಅವ್ರ ಮೂಲ ಇತಿಹಾಸಕ್ಕೆ ನಾವು ಇವತ್ತಿನ ದಿವಸ ಅಭ್ಯಾಸ ಮಾಡ್ಬೇಕಾಗೈತಿ. ಯಾಕ ಪುಂಡ್ಲಿಕರಾಯರ್ ತಂದಿಟ್ಟು ಗೊತ್ತೈತಿ, ಇಟ್ಟಾಗ ಮ್ಯಾಲ ನಿಂತ್ರ ನಿಂತ್ರ ಗೊತ್ತೈತಿ, ತಂದೆ ತಾಯಿ ಸೇವಾ ಮಾಡಕ ಎಲ್ಲಾ ಕತಿ ಎಲ್ಲಾರು ಗೊತ್ತೈತಿ. ಆದ್ರೆ ಪುಂಡ್ಲಿಕರಾಯರು ಯಾರು, ಇದು ಬೇಕಾಗಿತ್ತು ನಮ್ಗೆ. ಇದು ಹಿಂದಿನ ಇತಿಹಾಸಕ್ಕೆ, ಹಿಂದಿನ ಪುರಾಣಕ್ಕೆ ನಾವು ವಿಚಾರ ಮಾಡಕ್ಕಾಗಲಿ ಪುಂಡಲೀಕರಾಯರು ಸಾಮಾನ್ಯ ಅಲ್ಲ.
ಅವ್ರ ಏನೈತಿ ಈಗಿನ ಕಥಾ ರೂಪದೊಳಗೆ ಏನ್ ಬರ್ತೈತಿ, ಪುಂಡಲೀಕರಾಯರು ಮೊದಲು ಬಹಳ ವ್ಯಸನಿಕ್ಕಿದ್ರು, ತಂದೆ ತಾಯಿ ಮಾತು ಕೇಳ್ತಿರ್ಕಿಲ್ಲ, ನಾಮಸ್ಮರಣೆ ಭಜನೆ ಕೀರ್ತನ ಪುರಾಣ ಅಂತಂದ್ರೆ ಯಾವ ಗೊತ್ತಿರ್ತಿರ್ಕಿಲ್ಲ,
ಹುಡುಗರು ಅದಾವ, ಇನ್ನ ಬರ್ತಾವ.
ಹಿಂಗೆಲ್ಲ ಕೇಳಿದೀವಿ. ಆದ್ರೆ ಅವ್ರ ಮೂಲ ಪುರುಷರು ಯಾರು, ಮೂಲ ಯಾವ್ದಿಂದ ಬಂತು ಅಂತಂದ್ರ ಯಾವ ಮುಚುಕುಂದ ಮಹಾರಾಜನ ಅಂಶ ಅದು.
ಇದ್ರಾಗಿದ್ದಾರ.
ಪುಂಡಲೀಕರಾಯರು ಮುಚುಕುಂದ ಮಹಾರಾಜ. ಹಿಂದೆ ಯಾವ ತ್ರೇತಾಯುಗದೊಳಗ ಮುಚುಕುಂದ ಮಹಾರಾಜ ಅಂತೇಳಿ ಅತ್ಯಂತ ಶ್ರೇಷ್ಠ ದಾನ ಶೂರ ಧೀರ ಚಕ್ರವರ್ತಿ ರಾಜ ಆಗಿರೋದು. ಅವನ ಅವತಾರನ ಏನೈತಿ, ಅವ್ ಕಡೀಕ ಕೃಷ್ಣ ಪರಮಾತ್ಮನ್ಗೆ ಬೇಡ್ಕೋಬೇಕಾದ್ರ ಏನ್ ಬೇಡ್ಕೊಂಡಂದ್ರ, ಭಗವಂತ ನನ್ನ ಕಣ್ಣ ಮುಂದೆ ನೀ ಸದಾ ನಿಂದಿರ್ಬೇಕು. ಆತಾ ಪುಡೆ ದೃಷ್ಟಿ ಆತಾ ಪುಡೆ ಐಸಾಚಿ ತೂರಾಹೆ,
जो मी तुझे पाय
ಆತಾ ದೃಷ್ಟಿ ಪುಡೆ ಐಸಾಚಿ ತೂರಾಹೆ, ಜೋ ಮೇ ತುಜ ಪಾಹೆ ಪಾಂಡುರಂಗ.
पाहे पांडुरंग.
ತುಕೋಬರಾಯರ ಆ ಸನ್ನಿವೇಶವನ್ನು ವರ್ಣನ ಮಾಡುವಾಗ ಹೇಳ್ತಾ ಇದ್ದಾರಲ್ಲ, ಮುಚುಕುಂದ ಮಹಾರಾಜ ಆ ಪರಮಾತ್ಮನ ಸುಂದರವಾದಂತಹ ರೂಪ ನೋಡಿ ಮನಸ್ಸು ಅಂತ ಏನ್ ಹೇಳಿದ್ರೆ, ದೇವ್ರ ನೀ ಹಿಂಗೆ ನಿಂದಿರ್ಬೇಕಂತ. ಹಿಂಗೆ ಇರಬೇಕಂದ್ರೆ ಈಗ ಆಗುದಿಲ್ಲ ಅಂತಂದ ಪರಮಾತ್ಮ. ಹಿಂಗ ಈಗ ಆಗುದಿಲ್ಲ. ಮುಚುಕುಂದ ಮಹಾರಾಜರು ಏನ್ ಯಾಕೆ ಯಾವ ಪ್ರಸಂಗ ಅಂತಂದ್ರೆ, ಯಾವ ಮುಚುಕುಂದ ಮಹಾರಾಜ ಏನ್ ಮಾಡಿತ್ತಂದ್ರ, ಮಹಾನ್ ಶೂರರಾದಂತ ರಾಜ. ಅವ್ ಏನ್ ಮಾಡಿದಂದ್ರ, ಸ್ವರ್ಗದೊಳಗೆ ಇಂದ್ರಾದಿ ದೇವತೆಗಳಿಗೆ ಅಂತ ಯುದ್ಧ ದೇವ ದಾನವರ ಯುದ್ಧದೊಳಗ ಇಂದ್ರಿಗೆ ಜಯ ಆಗವಲ್ತ್ರಿ ಮಹಾರಾಜ. ಸಾವಿರಾರು ವರ್ಷ ಯುದ್ಧ ಮಾಡಿದ್ರು ದೇವದಾನವರ ಯುದ್ಧ. ಯಾಕೀಗ ಯುಕ್ರೇನ್ ಯುದ್ಧ ನಡೆದ್ ನೋಡ್ರಿ, ಮೂರು ವರ್ಷ ಆಯ್ತು ಇನ್ನ ಮಠ ಮುಗಿಯಾಗ್ತಾ ಇರಲಿಲ್ಲ ಯುಕ್ರೇನ್. ಈಗ ಈಗೇನ್ ಪರಿಸ್ಥಿತಿ? ಆ ರೀತಿಯಲ್ಲಿ ಸಾವಿರಾರು ವರ್ಷ ಏನೈತಿ ದೇವ ದಾನವರ ಯುದ್ಧ ಆದ್ರ ಇಂದ್ರ ಐತಿ ಸೋಲಾಕತ್ತ ಗೆಲ್ಲಾಕಾಗ್ಲಿಲ್ಲ. ಗೆಲ್ಲಾಕಾಗ್ಲಿಲ್ಲ ಅಂತ ಕಡೆ ವಿಚಾರ ಮಾಡಿದ. ಆಗ ಭೂಮಿ ಮ್ಯಾಲಿದ್ದಂತ ಮುಚುಕುಂದ ಮಹಾರಾಜ ಬಂದ ಶರಣ ಹೋಗುತ್ತಾ ಇದ್ದ. ಯಾಕಂದ್ರೆ ಅವನಕ್ಕಿಂತ ಶ್ರೇಷ್ಠ ಶೂರ ಇವ ಮುಚುಕುಂದ ಮಹಾರಾಜ. ಆ ಮುಚುಕುಂದ ಮಹಾರಾಜಗೆ ಏನು ಬೇಕಾಗಿತ್ತು? ಇಲ್ಲ, ನಮಗೈತಿ ದೈತ್ಯರು ಕೂಡ ಯುದ್ಧ ಮಾಡಕ್ ಆಗಲ್ತು, ಸೋಲಾಕತ್ತ ತಮ್ಮ ಸೈನ್ಯ, ಅದಕ್ಕೆ ನೀನು ಮತ್ತೆ ನಿನ್ನ ಸೈನ್ಯ ತಗೊಂಡು ಬಂದ ನಮಗೆ ಜಯವನ್ನ ಕೊಡಿಸಬೇಕು ಅಂತ ಹೇಳಿ ಬೇಡ್ಕೊಂಡು ಕೂಡಲೇ ಆಗಲಿ ಅಂತ ಹೇಳಿ ಮುಚುಕುಂದ ಮಹಾರಾಜ ದೇವರ ಪಕ್ಷ ಹಿಡ್ಕೊಂಡ ರಾಕ್ಷಸರನ್ನ ಸೋಲಿಸಿದ. ಸಾವಿರಾರು ವರ್ಷ ಯುದ್ಧ ಮಾಡಿದ ಅವನು ಸುದ್ದ ಮುಚುಕುಂದ ಮಹಾರಾಜ. ಮಾಡಿದ ಕೂಡಲೇ ಐತಿ ಇಂದ್ರ ಪ್ರಸನ್ನ ಆದ, ಗೆದ್ದ. ಇಂದ್ರ ಪ್ರಸನ್ನ ಗೆದ್ದ ಆದ ಕೂಡಲೇ ಪ್ರಸನ್ನ ಆಗಿ ಕೇಳ್ತಾ ಇದ್ದಾನೆ, ಮುಚುಕುಂದ ನಮ್ಮ ಮರ್ಯಾದೆ ಉಳಿಸಿದಪ್ಪ ಮಹಾರಾಜನೇ, ದೇವತೆಗಳು ಆಗ್ಲಾರಂತದ್ದಂತ ಮಾಡಿ ತೋರಿಸಿದ್ದಿ, ಗೆಲುವನ್ನು ಸಾಧಿಸಿಕೊಟ್ಟಿ, ಅದಕ್ಕೆ ಏನ್ ಬೇಡ್ತಿ ಬೇಡ ಕೊಡ್ತಾ ಅಂತ.
ಅವ್ ಮುಚಕುಂದ ಮಹಾರಾಜ ನನಗೇನ್ ಕಡಿಮೆ ಆಗೈತಿ ಮಹಾರಾಜನ ಕಡೆ ಬೇಡಾಕಂತಂದ, ನನಗೇನ್ ಕಡಿಮೆ ಐತಿ, ಸಾಕಷ್ಟು ಐತಿ. ಅದು ಸಂಭಾಷಣೆ ಬಹಳ ಚಂದ ಐತಿ, ಈಗ ಅದನ್ನ ಬೆಳೆಸುದಿಲ್ಲ ಇರ್ಲಿ. ಯಾಕಂತಂದ್ರೆ ನನಗೆಲ್ಲ ಐತಿ, ಆದ್ರ ಸಾವಿರಾರು ವರ್ಷ ಯುದ್ಧ ಮಾಡಿನಿಲ್ಲ ನಿನ್ ನಿಮ್ ಪಕ್ಷದಿಂದ. ಮೈಯೆಲ್ಲ ಹಣ್ಣಾಗೈತಿ, ಮೈಯೆಲ್ಲ ಹಣ್ಣಾಗೈತಿ, ನನಗೈತಿ ಗಾಢವಾದಂತ ನಿದ್ರಿಬೇಕಾಗೈತಿ. ಮುಚಕುಂದ ಮಹಾರಾಜ ಕೇಳ್ತಾ ಇದ್ದಾನೆ, ಯಾಕಂದ್ರ ಹಿಂದಿನ ಮಂದಿ ಯಾರ್ಯಾರು ಏನೇನು ಹೆಂಗೆಂಗು ಏನೇನ್ ಬೇಡ್ಕೊಂಡ್ರ ಬಾಳ ಬಾಳ ವಿಚಿತ್ರ ವಿಚಿತ್ರ ಕಥೆಗಳದಾವ. ಇರ್ಲಿ, ಇಲ್ಲಿ ಬೇಡ್ಕೊಂಡು ಮುಚಕುಂದ ಮಹಾರಾಜ ಏನ್ ಬೇಡಂದ್ರ ನನಗೆ ಗಾಢವಾದಂತ ನಿದ್ದೆ ಬಂದ ಬಂದೈತಿ, ಮೈ ಎಲ್ಲ ಹಣ್ಣಾಗೈತಿ, ಸುಸ್ತಾಗೈತಿ, ಯುದ್ಧ ಮಾಡಿ ನನಗೈತಿ ಯಾವ ಎಬಸಲಾರಂತೈತಿ, ಒಟ್ಟನ ನಿದ್ರಾಭಂಗ ಆಗುವಂಗಿಲ್ಲ, ಇಂಥ ವರ ಕೊಡ. ಜರ ಆದ್ರೆ ಅವನು ಮರಣ ಆಗ್ಬೇಕಂತ ಮುಚಕುಂದ ಮಹಾರಾಜ ವರ ಬೇಡಿದ. ಆ ರೀತಿ ಐತಿ ಹ್ಞೂ ಅಂತೇಳಿ ಒಂದು ಗವಿಯೊಳಗೆ ಐತಿ, ಯಾರು ಇಲ್ಲದೊಳಗೆ ಅಡವಿಯೊಳಗೆ ಒಂದು ಗವಿಯೊಳಗೆ ಮುಚಕುಂದ ಮಹಾರಾಜ ಐತಿ ನಿದ್ರಸ್ಥನಾಗಿ ಬಿಟ್ಟ. ಶಿಸ್ತಾಗಿ ನಿದ್ರೆ ಮಾಡಾಕತ್ತ ನಿದ್ದೆ ಮಾಡಾಕತ್ತ ನಿದ್ದೆ ಮಾಡಾಕತ್ತ. ಈ ಟೈಮ್ಗೆ ಏನಾತಂತಂದ್ರೆ ಯಾವ ದ್ವಾರಕಾ ಕೃಷ್ಣ ಪರಮಾತ್ಮ ಅವನ ಮೇಲೆ ಏನೈತಿ ಕಾಲಯವನ. ಕಾಲಯವನ ಅನ್ನುವಂತಾವೇನೈತಿ ಇಪ್ಪತ್ತು ಸಲ ಅಂತ ಹೇಳ್ತಾರ, ಇಪ್ಪತ್ತೊಂದು ಸಲ ಯುದ್ಧಕ್ಕೆ ಹೋದ ಸುಧಾ ಕೃಷ್ಣ ಸೋಲ್ ಜಯ ಸಿಗ್ಲಿಲ್ರಿ ಮಹಾರಾಜ್. ಇಷ್ಟು ಅವನು ಶೂರ ಇದ್ದ. ಯಾರೀ? ಕಾಲಯವನ. ಅವನು ಶೂರ ಇದ್ದ, ಕೃಷ್ಣನ ಮೇಲೆ ದಂಡೆತ್ತಿ ಹೋಗವ, ಯುದ್ಧ ಮಾಡವ. ಆದ್ರೆ ಕೃಷ್ಣ ಏನ್ ಮಾಡ್ತಿದ್ದ ಆ ಟೈಮ್ದ ಅಂದ್ರೆ ತಪ್ಪಿಸ್ಕೊಂಡು ಓಡಿ ಹೋಗಿ ಬಿಡ್ತಿದ್ದ. ಯಾಕೆ ಕೃಷ್ಣನ ತಪ್ಪಿಸ್ಕೊಂಡು ಯಾಕೆ ಓಡಿ ಹೋಗ್ತಿದ್ದ? ಏನ್ ಬೇಕಾದ ಮಾಡುವಂತ ಸಾಮರ್ಥ್ಯ ಇದ್ದಂತ ಪರಮಾತ್ಮ. ಆದ್ರೆ ಅವನ ಹಣೆ ಬರ ಓದಿದವ, ನನ್ನಿಂದ ಸಾವಿಲ್ಲ ಅನ್ನೋದು ಕೃಷ್ಣಗ್ ಗೊತ್ತಾತು, ನನ್ನಿಂದ ಇವ್ ಸಾವಿಲ್ಲ ಅನ್ನೋದು ಗೊತ್ತಾತು, ಮತ್ ಯಾಕೆ ಯುದ್ಧ ಮಾಡ್ಯಾರ ಏನ್ ಮಾಡೋದೈತಿ, ಅದಕ್ಕೆ ತಪ್ಪಿಸ್ಕೊಂಡು ಓಡಿ ಹೋಗಿ ಬಿಡ್ತಿದ್ದ ಕೃಷ್ಣ. ಹಿಂಗ ಹದಿನೆಂಟು ಸಲ ಅಂತಾರ, ಇಪ್ಪತ್ತೊಂದ್ ಸಲ ಅಂತಾರ, ಹಿಂಗ ರೀತಿ ದತ್ತೂರ್ ಹೇಳ್ತಿ ಅವ್ನು ತಪ್ಪಿಸಿ ಓಡಿ ಹೋಗ್ತಿದ್ದ. ಕಡಿಗೊಮ್ಮೆ ಅವ್ನ ಟೈಮ್ ಕೂಡಿ ಬಂತ. ಮುಚಕುಂದ ಮಹಾರಾಜನ ಆಯುಷ್ಯ ತೀರಾಕ ಬಂದ ಕೂಡಲೇ ಮತ್ತೂ ಒಮ್ಮೆ ದಂಡೆತ್ತಿ ಬಂದಿದ್ದ. ಆ ಕೃಷ್ಣನ್ ಕೂಡ ಯುದ್ಧ ಮಾಡಾಕತ್ತ, ಯುದ್ಧ ಮಾಡಾಕತ್ ಕೂಡೈತಿ ಅವ್ ಕೃಷ್ಣ ಪರಮಾತ್ಮ ಮತ್ತು ಮತ್ತೆ ಮೊದಲಿನ ಆಟ ಆಡಿದ. ಓಡ್ಕೊಂತ ಓಡ್ಕೊಂತ ತಪ್ಪಿಸ್ಕೊಂಡು ಓಡ್ ಹೋದ. ಏ ಕಳ್ಳ ಕೃಷ್ಣ, ಹುಡುಗ ಕೃಷ್ಣ ನೀನು ತಪ್ಪಿಸ್ಕೊಂಡು ಹೋಗಿ ಅಂತ ಹೇಳಿ ಮುಚಕುಂದ ಮಹಾ ಕಾಲಯವನ ಕಾಲಯವನ ಅನ್ನುವಂತ ಏಕ ಬೆನ್ನ ಹತ್ತಿದ ಬೆನ್ನ ಹತ್ತಿದ ಬೆನ್ನ ಹತ್ತಿದ ಎಲಿಮಠ ಹೋದ. ಕೃಷ್ಣ ಪರಮಾತ್ಮ ಒಂದು ಯಾವ ಮುಚಕುಂದ ನಿದ್ದಿ ಮಾಡಾಕತ್ತಿದ್ದಲ್ಲ ಅದ ಗವಿಯೊಳಗೆ ಹೋಗಿ ಬಿಡಾಕೊಂಡ ಹೋದ. ತಿಳಿತ ಇವು ಬೆನ್ನ ಹತ್ತಿದ್ರಿ ಮಾರ. ಕಾಲ ಯವನ ಬೆನ್ನ ಹತ್ತಿದ, ಬೆನ್ನ ಹತ್ತಿದ ಅದ ಗವಿಗೆ ಬಂದ. ಆ ಗವಿಗೆ ಬಂದ ಕೂಡಲೇ ಅವ ಮಕ್ಕೊಂಡಿದ್ದ. ಯಾರೇ? ಮುಚುಕುಂದ ಮಹಾರಾಜ ಮಕ್ಕೊಂಡಿದ್ದ. ಗಾಢವಾದಂತ ನಿದ್ರೆ ಹತ್ತಿತ್ತು. ಕೃಷ್ಣ ಪರಮಾತ್ಮ ಇದ ಸಂಧಿ ಬರೋಬ್ಬರ ಅಂದವನ ರೀತಿ ತನ್ನ ಶಲ್ಯ ತೆಗೆದವನೇ ಅವನ ಮ್ಯಾಲ ಮುಚ್ಚಿಬಿಟ್ಟ. ಮುಚ್ಚಿದವನೈತಿ ಹೋಗಿ ಮೂಲ್ಯಾಗ ಡಕ್ಕೊಂಡು ಕುಂತ, ಅಡಿಕೊಂಡು ಕುಂತ, ಯಾರು ಕಾಣೋದು. ಅಷ್ಟ್ರೊಳಗೆ ಅವ ಕಾಲ ಯವನ ಬೆಂಗ ಬೆನ್ನ ಹತ್ತಿ ಬಂದ್ ಬಂದ್ ಬಂದ ಆ ತುಡುಗ ಕೃಷ್ಣ ಮಕ್ಕೊಂಡು ಸೋಗ ಹಾಕ್ತೀನಿ, ಯಾಕಂದ್ರೆ ಇವನು ಶಲ್ಯ ಅವನ ಹೊಲಸಿದ್ದವ. ಮಕ್ಕೊಂಡಂತ ಮುಚ್ಚುಕುಂದಾಗ ಇವು ತನ್ನ ಶಲ್ಯ ಹಾಕಿದ್ದ. ಇವು ಏನು ತಿಳ್ಕೊಂಡ, ಕೃಷ್ಣ ಸೋಗ್ ಹಾಕ್ಯಾರ ತಡಿ ಅಂತೇಳಿ ಕಾಲಿಲೆ ಒದ್ದು ಎಬ್ಬಿಸಿದ. ಎಬ್ಸು ಸಲುವಾಗಿ ಎಬ್ಬಿಸ್ಬೇಕು, ಏನು ಕೊಲ್ಲಬೇಕು ಅನ್ನುವಂತ ಉದ್ದೇಶದಿಂದ ಏನೈತಿ ಕಾಲಿಲಿ ಒದ್ದ ರೀತಿ ಅವನು ಎಬ್ಸಿದ. ಎಬ್ಸಿದ ಕೂಡಲೇ ಮುಚುಕುಂದ ಮಹಾರಾಜಿಗೆ ಐತಿ ಗಾಢ ನಿದ್ರೆಯೊಳಗಿದ್ದಂತ ಮುಚುಕುಂದ ಮಹಾರಾಜ ತನ್ನ ಶಲ್ಯ ತೆಗೆದು ನೋಡ್ತಾ ಇದ್ದಾನೆ, ಇವ್ ಸುಟ್ಟು ಭಸ್ಮ ಆಗಿಬಿಟ್ಟ. ಕಾಲಯವನ ಕಾಲಯವನ ಏನ್ ಮಾಡಿದಂದ್ರ ಸುಟ್ಟು ಭಸ್ಮ ಆಗಿಬಿಟ್ಟ. ಯಾಕಂದ್ರೆ ಅವನ ವರ ಹಂಗಿರ್ತತ್ರಿ, ಇಂದ್ರ ಕೊಟ್ಟಂತ ವರ ಅವನ ನಿದ್ದೆ ಯಾರು ಕೆಡಿಸ್ತಾರ ಅವ್ರು ಸುಟ್ಟು ಭಸ್ಮ ಆಗಬೇಕು ಅನ್ನುವಂತ ವರ ಕೊಟ್ಟಿದ್ರ. ಆ ರೀತಿ ಇವತ್ತಿನ ದಿವಸ ಕಾಲ ಯವನ ಸುಟ್ಟು ಭಸ್ಮ ಆದ. ಇದು ನನಗೆ ಯಾರು ಹೊಚ್ಚಿದ ಇದನ್ನ ಶಲ್ಯ ಅಂತ ನೋಡ್ತಾ ಇದ್ದಾನೆ. ಶಲ್ಯ ಯಾರು ನನಗೆ ಯಾರು ಹೊಚ್ಚಿದ ಮ್ಯಾಲ ನಾರಾ ಮಕ್ಕೊಂಡಿದ್ನಿ ನಿದ್ದೆ ಹತ್ತಿತ್ತು ಅಂತ ನೋಡ್ತಾ ಇದ್ದಾನೆ. ಆಗ ಮರಿಗೆ ಕುಂತಂತ ಕೃಷ್ಣ ಪರಮಾತ್ಮ ಬಂದ ಅವನು ದರ್ಶನ ಕೊಡ್ತಾ ಇದ್ದಾನೆ. ನಾನಪ್ಪ ಅದನ್ನೆಲ್ಲ ಮಾಟ ಮಾಡಿ ಅಂತ. ಆಗ ಅವನು ಸುಂದರವಾದಂತ ರೂಪ ನೋಡಿದಂತ ಮುಚುಕುಂದ ಮಹಾರಾಜ, ದೇವಾ ಸದಾಕಾಲ ನನ್ನ ಮುಂದೆ ನೀ ಹಿಂಗ ಇರ್ಬೇಕಂತ, ಸದಾಕಾಲ ನನ್ನ ಮುಂದೆ ನೀ ಹಿಂಗ ಇರಬೇಕು ಅಂದ ಕೂಡಲೇ ವರ ಕೊಡಬೇಕ, ಇಲ್ಲ ನಾಕ ಬರುವಂಗಿಲ್ಲ. ಭಗವಂತನ ಪ್ರಾಪ್ತಿ ಆದ ಭಗವಂತನ ಭೇಟಿ ಆತಂದ್ರೆ ಅವು ಬೇ ಭಕ್ತ ಏನು ಬೇಡ್ತಾನ ಅದು ಕೊಡಲೇಬೇಕು. ಇದನ್ನ ಕಾಯ್ದೆ ಐತಿ, ಇಲ್ಲ ನಾಕ ಬರುದಿಲ್ಲ. ಈಗ ಸಾಹೇಬ್ ವೈದ್ಯ ಸಾಹೇಬ್ ಸುದ್ದ ಬಂದ್ರು, ನಿಮ್ದೇ ನಿಮ್ಮ ಮಂಡನೆ ಇಟ್ರಿ ಹಿಂಗ ಹಿಂಗ ಆಗ್ಬೇಕಂತೇಳಿ ಅದು ಪೂರ್ಣ ಅಂತಾರ ಅವರು. ಹಂಗ ರೀತಿ ಅದು ಕಾಯ್ದೆನ ಐತಿ ಅದು. ಆ ರೀತಿ ಇವತ್ತ ಮುಚುಕುಂದ ಮಹಾರಾಜ ಬೇಡಿಕೊಂಡಲ್ಲ, ಸದಾಕಾಲ ನನ್ನ ಮುಂದೆ ನೀ ಸದಾಕಾಲ ಹಿಂಗ ನಿಂದಿರ್ಬೇಕು ಅಂದ ಕೂಡಲೇ ಈಗ ಆಗುದಿಲ್ಲಪ್ಪ, ಈಗ ಆಗುದಿಲ್ಲ. ಮುಂದಿನ ನಿನ್ನ ಜಲಮದಾಗ ಏನೈತಿ ನಾ ಸದಾಕಾಲ ನೀನ್ ಮುಂದೆ ಇರ್ತಾನೆ. ಮುಂದಿನ ಜಲಮದಾಗ ನಿನ್ನ ಮುಂದಿನ ಜಲಮದಾಗ ನಾ ಸದಾಕಾಲ ನಿನ್ನ ಮುಂದೆ ನಿಂದಿರ್ತಾನೆ. ನೀ ಹೆಂಗ ನಿಂದಿರಂತಿಲ್ಲ ಹಂಗ ನಿಂದಿರ್ತಾನೆ.
पुंडलिकाचा भावार्थ
ಭಾವಾರ್ಥ
पुंडलिकाचा भावार्थ पुंडलिकाचा भावार्थ पुंडलिकाचा भावार्थ गोकुळाहुनी झाला एका,
गोकुळाहुनी झाला एक,
गोकुळाहुनी झाला एका,
आ गोकुळाहुनी झाला एक.
निज प्रेम भक्ती भक्ता,
निज प्रेमी निज प्रेमा भक्ती भक्ता,
निज प्रेम भक्ती भक्ता,
निज प्रेमा भक्ती भक्ता.
ಮನತರೇ
करा विठ्ठल स्मरण.
आय मनात से आ करा विठ्ठल स्मरण, करा विठ्ठल स्मरण.
ಅದಕ್ಕೆ ಇವತ್ತು ದಿವಸ ಯಾವ ಮುಚಕುಂದ ಮಹಾರಾಜ ಹಿಂದಿನ ಜನ್ಮದೊಳಗೆ ವರ ಕೊಟ್ಟಿದ್ದಂತ ಪರಮಾತ್ಮ, ತಥಾಸ್ತು ಅನ್ನಂತ ಪರಮಾತ್ಮ, ಅದನ್ನ ಪೂರ್ಣ ಮಾಡುವ ಸಲುವಾಗಿ ಇವತ್ತ ಅದೇ ಮುಚಕುಂದ ಮಹಾರಾಜ ಪುಂಡಲೀಕರಾಯರ ಅವತಾರದಿಂದ ಧರಣಿ ಮೇಲೆ ಅವತಾರ ತಗೋಬೇಕು, ಭೂಮಿ ಮೇಲೆ. ಆಮೇಲೆ ಮುಂದಿನ ಗತಿ ಎಲ್ಲಾರು ಕೂಡ್ತಾರೆ. ಪುಂಡಲೀಕ ಪರಮಾತ್ಮ ತಂದೆ ತಾಯಿ ಸೇವಾ ಮಾಡಕತ್ತಿದ್ದ. ತಂದೆ ಸೇವಾ ತಾಯಿ ಸೇವಾ ಮಾಡುವಾಗ ಪರಮಾತ್ಮ ಬಂದು ಕೇಳ್ತಾ ಇದ್ದಾನೆ, ಪುಂಡಲಿಕ ನಾ ಬಂದನ ಅಂತಂದ. ನೀ ಯಾರು ಅಂತ. ದೇವ್ರ ಯಾಕೆ ಬಂದಿ? ಈಗ ನಾನು ಸೌಡಿಲ್ಲ, ತಂದೆ ತಾಯಿ ಸೇವಾದೊಳಗೆ ನಿರತಾಗೆ ನಾನು, ನನಗೀಗ ಸೌಡಿಲ್ಲ, ನಮ್ಮ ಸೇವಾ ಮುಗಿ ಮಠ ಅಲ್ಲೇ ನಿಂದ್ರ ಅಂತ ಹೇಳಿ ಮಾಗೆ ಭಿರ್ಕಾವಿಲೆ ವಿಟ ಅವಂಗ್ರಿ
ऐसा कैसा तुझे धीर.
ಐಸಾ ಕೈಸಾ ತೂರೆ ಧೀಟ ಅಂದ್ರೆ
ऐसा कैसा तूरे दीन, ऐसा कैसा तूरे दीन, ऐसा कैसा तूरे दीन.
आ ऐसा कैसा तुझे धीर,
ऐसा कैसा तूरे दीन, ऐसा कैसा तूरे दीन.
आ माझे फिरता माझे फिरता आ माझे फिरता ऐसा कैसा तूने दीदा, ऐसा कैसा तूने दीदा, ऐसा कैसा तूने दीदा, ऐसा कैसा तूने दीदा।
ಗೋಪಾಲ ಕುಮಾರಿ ಜಯ ಜಯ ವಿಠೋಬಾ ರಖುಮಾಯಿ, ಜಯ ಜಯ ವಿಠೋಬಾ ರಖುಮಾಯಿ, ಜಯ ಜಯ ಗೋಪಾಲ ಕುಮಾರಿ, ಜಯ ಜಯ ವಿಠೋಬಾ ರಖುಮಾಯಿ, ಜಯ ಜಯ ವಿಠೋಬಾ ರಖುಮಾಯಿ, ಜಯ ಜಯ ವಿಠೋಬಾ ರಖುಮಾಯಿ. ಪುಂಡಲೀಕ ಗೋಪಾಲ ಕುಮಾರಿ, ಗೋಪಾಲ ಕುಮಾರಿ, ಗೋಪಾಲ ಕುಮಾರಿ, ಗೋಪಾಲ ಕುಮಾರಿ, ಗೋಪಾಲ ಕುಮಾರಿ, ಜಯ ಜಯ ವಿಠೋಬಾ ರಖುಮಾಯಿ.
ತುಕೋಬರಾಯ
ಹೇಳ್ತಾ ಇದ್ದಾರೆ, ಪುಂಡಲೀಕರಾಯರು ಎಷ್ಟು ದಿಟ್ರಿಪ್ಪ. ಕೈಸಾ ಕೈಸಾ ತೂರೆ ಧಿಟ ಮಾಗೆ ಬಿರ್ಕಾವಿಲೆ ವಿಟ. ಯಾವ ತಂದೆ ತಾಯಿ ಸೇವಾ ಮಾಡ್ತ ಮಗ್ನರಾದಂತವ್ರು, ತನ್ಮಯರಾದಂತ ಪುಂಡಲೀಕರಾಯರಿಗೆ ಪರಮಾತ್ಮ.